ಸಿಪಾಯಿಗಳಿದ್ದಾರೆ ಅಂದ್ರೆ ನಮ್ಮ ಚಿಂತಾಮಣಿ ಕ್ಷೇತ್ರದ ಕಾರ್ಯಕರ್ತರೆ. ಇದೆಲ್ಲ ತಾವು ಇದುವರೆಗೂ ನಡೀತಾ ಇರುವಂತ ಪ್ರತಿಯೊಂದು ಸಭೆಯಲ್ಲಿ ತಾವು ಅದನ್ನ ನಿರ್ದಿಷ್ಟವಾಗಿ ತೋರಿಸಿದ್ದೀರ. ಈಗ ಅದಕ್ಕಿಂತ ಒಂದು ಮೆಟ್ಟು ಜಾಸ್ತಿ ಹೋಗ್ಬೇಕಾಗತ್ತೆ. ನಾವು ಶಿಸ್ತಿನ ಸಿಪಾಯಿಗಳು, ನಾವೊಂದು ಟೈಮ್ಗೆ ಬದ್ಧರಾಗಿರ್ತೀವಿ, ನಾವು ಇಷ್ಟು ಜನ ಕರ್ಕೊಂಡ್ ಬರ್ತೀವಿ ಅನ್ನೋದ್ರ ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡಿ ಬ್ರ್ಯಾಂಡ್ ಚಿಂತಾಮಣಿ ಅಂತ ಏನಿದೆಯೋ ಬ್ರ್ಯಾಂಡ್ ಚಿಂತಾಮಣಿನ ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ತಮ್ಮೆಲ್ಲರ ಸಹಕಾರ ತುಂಬಾ ಅವಶ್ಯಕತೆ ಇದೆ. ನಾನೇ ಆಗ್ಲಿ, ನಮ್ಮ ಮಾಧ್ಯಮದ ಮಿತ್ರರೇ ಆಗ್ಲಿ, ಯಾರು ಎಷ್ಟು ಇದ್ರ ಬಗ್ಗೆ ಪಬ್ಲಿಸಿಟಿ ಮಾಡಿದ್ರೂ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಮೌನದ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ತಮ್ಮಲ್ಲಿ ನಾನು ಮತ್ತೆ ಮತ್ತೆ ನಿಮ್ಮಲ್ಲಿ ನಾನು ಮನವಿ ಏನಂದ್ರೆ, ಶಿಸ್ತಿನ ಸಿಪಾಯಿಗಳಂತೆ ಫೆಬ್ರವರಿ 10ನೇ ತಾರೀಕು ಒಳಗಡೆ ದಾನಿಗಳ ಹೆಸರು ಪಟ್ಟಿಯನ್ನು ಕೊಡಬೇಕು. ನಾವು ಯಾವ ಒಂದು ಟೈಮ್ ಅನ್ನು ನಿಯೋಜಿಸ್ತೀವೋ ಆ ಟೈಮ್ ಬಂದು ತಾವೆಲ್ಲ ಅಲ್ಲಿ ಸಹಕರಿಸಿ ರಕ್ತದಾನ ಶಿಬಿರವನ್ನು ಯಶಸ್ವಿ ಮಾಡಿ ಚಿಂತಾಮಣಿ ಹೆಸರನ್ನ, ಬ್ರ್ಯಾಂಡ್ ಚಿಂತಾಮಣಿಯನ್ನ ರಾಷ್ಟ್ರ ಮಟ್ಟಕ್ಕೆ ತಗೊಂಡು ಹೋಗುವಕ್ಕೆ ಅವಕಾಶ ಮಾಡಿಕೊಟ್ಟು ರಕ್ತದಾನ, ರಕ್ತವನ್ನು ಶೇಖರಣೆ ಮಾಡ್ತಾರೆ. ಸೊ ಇವಾಗ ರಕ್ತ ಶೇಖರಣೆ ಮಾಡಿದ್ಮೇಲೆ ಎಲ್ಲಾನು ಒಂದು ಕಂಟೈನರ್ ಅಲ್ಲಿ, ಫ್ರೀಸರ್ ಅಲ್ಲಿ ಇಡ್ತಾರೆ. ಇಷ್ಟು ಜನ ಇದ್ದಾರೆ ದಾನ ಮಾಡಿರೋರು. ಯಾರಾದ್ರೂ ಹೋಗಿ ಇದು ಈ ಜಾತಿ, ಇದು ಈ ಧರ್ಮದ್ದು ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಅಂದ್ರೆ ರಕ್ತದಾನದಲ್ಲಿ ಯಾವುದೇ ಧರ್ಮ, ಯಾವುದೇ ಜಾತಿ ಇಲ್ಲ. ಅಲ್ಲಿರೋದೆಲ್ಲ ಒಂದೇ ಒಂದು ಮಾನವ ಧರ್ಮ. ನಾವು ಈ ಸಮಾಜಕ್ಕೋಸ್ಕರ ಮಾಡ್ತಾ ಇರೋ ಒಂದು ತ್ಯಾಗ, ನಮ್ಮ ಕೈಯಲ್ಲಿ ಆಗ್ತಾ ಇರುವಂತ ಒಂದು ಸಹಾಯ. ಇದು ಪೂರ್ತಿ ಯಾವುದೇ ಒಂದು ದುರುದ್ದೇಶ ಇಲ್ಲದಿರ ಸಮಾಜ ಸೇವದ ಒಂದು ಹಿತದೃಷ್ಟಿ, ಸಮಾಜ ಹಿತದೃಷ್ಟಿಯಿಂದ, ಸಮಾಜ ಸೇವದ ಮನೋಭಾವದಿಂದ ಮಾಡ್ತಾ ಇರೋ ಒಂದು ಕೃತ್ಯ ಹೊರತು ಇದರಲ್ಲಿ ದಾನಿಗಳಿಗಾಗ್ಲಿ, ಈ ಒಂದು ಕ್ಯಾಂಪ್ ಮಾಡ್ತಾ ಇರೋರಿಗಾಗ್ಲಿ ಯಾವುದೇ ಒಂದು ಬೇರೆ ಅಜೆಂಡಾ ಆಗಲಿ, ಯಾವುದೇ ಒಂದು ಸ್ವಾರ್ಥ ಉದ್ದೇಶ ಇಲ್ಲ. ಸೊ ದಯಮಾಡಿ ನನ್ನ ಒಂದೇ ಮನವಿ ಏನಂದ್ರೆ, ನಮ್ಮ ಕಾರ್ಯಕರ್ತರಲ್ಲಿ ಈಗಾಗಲೇ ನಮ್ಮ ಕಾರ್ಯಕರ್ತರು, ನಮ್ಮ ಕುಟುಂಬದ ಸದಸ್ಯರು ಇಡೀ ತಾಲೂಕಿನಲ್ಲಿ ಪ್ರತಿಯೊಂದು ಗ್ರಾಮದಿಂದ ಕೂಡ ವಾಲಂಟಿಯರ್ಸ್ನ ನಿಯೋಜಿಸಿದ್ದಾರೆ. ಇದೇ ತರ ಗ್ರಾಮದಿಂದ ಪಂಚಾಯಿತಿ ಮತ್ತೆ ಹೋಬಳಿವಾರ ಎಲ್ಲ ನಮ್ಮ ಕೋಆರ್ಡಿನೇಟರ್ಸ್ ಮತ್ತೆ ಟೌನ್ ಅಲ್ಲಿ ಬ್ಲಾಕ್ ವೈಸ್ ಮತ್ತೆ ರೆಸಿಡೆನ್ಸ್ ಅಸೋಸಿಯೇಷನ್ ಮತ್ತೆ ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ಟೌನ್ ಅಲ್ಲಿರುವಂತಹ ವಿವಿಧ ಸಂಸ್ಥೆಗಳು, ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಸಂಘ ಸಂಸ್ಥೆಗಳು, ಸಮಾಜ ವಾಲಂಟಿಯರಿ ಆರ್ಗನೈಸೇಷನ್ಸ್ ಎಲ್ಲರೂ ಕೈ ಜೋಡಿಸಿ ಫೆಬ್ರವರಿ 10ನೇ ತಾರೀಕು ಒಳಗೆ ಈ ಒಂದು ಡೋನರ್ಸ್ ಯಾರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಇಚ್ಛಿಸುತ್ತಿದ್ದಾರೆ ಸ್ವಯಂ ಪ್ರೇರಿತವಾಗಿ ಅವ್ರದ್ದು ಒಂದು ಲಿಸ್ಟ್ ಅನ್ನು ಕೊಡಬೇಕು. ಆ ಲಿಸ್ಟ್ ಬಂದ ನಂತರ ನಾವು ಅದನ್ನ ಏರಿಯಾ ವೈಸ್ ಡಿವೈಡ್ ಮಾಡಿ ಟೈಮ್ ಅಲಾಟ್ ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಅವರು ಇಲ್ಲಿ ಬಂದು ಕಿಶೋರ ವಿದ್ಯಾಭವನ ಮೇನ್ ಗೇಟ್ ಅಲ್ಲಿ ಬಂದಾಗ ಬರೀ ರಕ್ತದಾನ ಮಾಡೋರು ಒಳಗಡೆ ಬಂದು ಅವ್ರದ್ದು ಒಂದು ಆರೋಗ್ಯ ತಪಾಸಣೆ ಆಗುತ್ತೆ, ಬ್ಲಡ್ ಗ್ರೂಪಿಂಗ್ ಟೆಸ್ಟ್ ಆಗುತ್ತೆ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತಾರೆ. ತದನಂತರ ಅವರು ಈ ಒಂದು ರಕ್ತದಾನ ಮಾಡಲಿಕ್ಕೆ ಯೋಗ್ಯರ ಅಂತ ವೈದ್ಯರು ಡಿಸೈಡ್ ಮಾಡ್ತಾರೆ. ಯಾರೊಬ್ಬರು ವೈದ್ಯರು ಡಿಸೈಡ್ ಮಾಡಿದ ನಂತರ ರಕ್ತದಾನ ಶಿಬಿರದಲ್ಲಿ ಅವರು ರಕ್ತದಾನ ಆಗ್ತಾರೆ. ತದನಂತರ ಅಲ್ಲಿ ಅವರು ಕೂಡ ಒಂದು ರಿಫ್ರೆಶ್ಮೆಂಟ್ಸ್ ತಗೊಂಡು ಮತ್ತು ಚೌಡರೆಡ್ಡಿಯವರ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಿರುವ ಒಂದು ಊಟದ ವ್ಯವಸ್ಥೆಯಲ್ಲಿ ಭಾಗವಹಿಸಿ ಊಟ ಮಾಡಿ ನಮ್ಮ ತಂದೆಯವರಿಗೆ ಶುಭ ಕೋರಿ ಹೋಗ್ಬೇಕು ಅಂತ, ಹಿರಿಯರು ಕಿರಿಯರು ಎಲ್ಲರೂ ಬರಬೇಕು ಅಂತ ನಮ್ಮೆಲ್ಲ ಚಿಂತಾಮಣಿ ಕ್ಷೇತ್ರ, ಚಿಂತಾಮಣಿ ಟೌನು ಮತ್ತೆ ಇಡೀ ಜಿಲ್ಲೆಯ ನಮ್ಮ ಕುಟುಂಬದ ಮೇಲಿರುವ ವಿಶ್ವಾಸ ಇರುವಂತವರೆಲ್ಲರಿಗೂ ನನ್ನ ಮನವಿ. ಗಲಭೆ ಸೃಷ್ಟಿಸಿ ಇಲ್ಲ ಅಂದ್ರೆ ಯಾವುದೂ ಆಧಾರ ರಹಿತ ಒಂದು ಕಾರಣಗಳಿಂದ ನಮ್ಮ ಮೇಲೆ ಒಂದು ಅಪಪ್ರಚಾರ ಮಾಡಿ ನಮ್ಮ ವಿರೋಧಿಗಳು ಜೈಗಳಿಸಿದ್ದಾರೆ ಹೊರತು ಅಭಿವೃದ್ಧಿ ಮಾಡಿಲ್ಲ ಅನ್ನೋ ವಿಚಾರದಲ್ಲಿ ಯಾವತ್ತೂ ಯಾರು ನಮ್ಮ ಬಗ್ಗೆ ಇದುವರೆಗೂ ಕೈ ತೋರಿಸಿಲ್ಲ. ಈಗ ಸುಧಾಕರ್ ರೆಡ್ಡಿ ಅವರು ಗೆದ್ದ ಮೇಲೆ ಕೂಡ ಕೇವಲ 18 ತಿಂಗಳಲ್ಲಿ ಎಷ್ಟು ಕಾರ್ಯಗಳಾಗ್ತಾ ಇದೆ ಅಂತ ತಾವೆಲ್ಲ ಸಾಕ್ಷಿ, ತಾವೆಲ್ಲ ನೋಡ್ತಾನೆ ಇದೆ. ಸೊ ಈ ತರ ಒಂದು ಇತಿಹಾಸ ಇರೋ ಒಂದು ಕುಟುಂಬದಲ್ಲಿ ನಾವು ಏನಾದ್ರೂ ಒಂದು ದಾಖಲೆ ಸೃಷ್ಟಿಸಬೇಕು, ನಾವು ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ವಾಣಿಜ್ಯ ನಗರವಾದ ಚಿಂತಾಮಣಿ ಮತ್ತು ರೈತರು, ಕೂಲಿ ಕಾರ್ಮಿಕರು ಇರುವಂತಹ ಚಿಂತಾಮಣಿ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋದೇ ಒಂದು ನಮ್ಮ ಆಲೋಚನೆ ಯಾವಾಗಲೂ. ಅದರ ಜೊತೆಗೆ ಸುಮಾರು ಸಮಾಜ ಸೇವಾ ಕಾರ್ಯ ಕೂಡ ಮಾಡ್ತಾ ಬಂದಿದೆ. ಅದರಲ್ಲಿ ಎಲ್ಲ ಕಾರ್ಯಗಳಿಗಿನ್ನ ಅತಿ ಹೆಚ್ಚಿನ ಪವಿತ್ರವಾದ ಕಾರ್ಯ ಯಾವೊಂದು ಧನ ಆಗಲಿ ಅಹಂಕಾರ ಅವಿಲ್ಲದೆ ಇರುವಂತಹ ಕಾರ್ಯ ಅಂದ್ರೆ ರಕ್ತದಾನ. ಈ ರಕ್ತದಾನ ಶಿಬಿರದಿಂದ 1 ಯೂನಿಟ್ blood ಯಾರಾದರೂ ಡೊನೇಟ್ ಮಾಡಿದ್ರೆ ಅದು 3 ಜನಕ್ಕೆ ಪ್ರಾಣ ಉಳಿಸುತ್ತೆ. ಸೊ ಎಲ್ಲ ದಾನಗಳಿಗಿನ್ನ ಅತಿ ಶ್ರೇಷ್ಠವಾದ ದಾನ ರಕ್ತದಾನ. ಆ ನಿಟ್ಟಿನಲ್ಲಿ ನಾನು ನಮ್ಮ ಎಲ್ಲರ ಕಾರ್ಯಕರ್ತರು, ನಾವು ಈಗ ನಾವು ಏನು ಒಂದು ರಾಷ್ಟ್ರ ಮಟ್ಟದ ದಾಖಲೆ ಸೃಷ್ಟಿಸಕ್ಕೆ ಹೋಗ್ತಾ ಇದ್ದೀವೋ ಅದರಲ್ಲಿ ಟೈಮ್ ಅನ್ನೋದು ತುಂಬಾ ಮುಖ್ಯ. Because ನಮ್ಮ ಹತ್ರ ಇರೋದು ಕೇವಲ 12 ಗಂಟೆಗಳ ಕಾಲಾವಕಾಶ. ಈ ರಕ್ತದಾನ ಶಿಬಿರದಲ್ಲಿ ಯಾರ್ಯಾರು ಭಾಗವಹಿಸಬಹುದು ಅನ್ನೋದನ್ನು ಕೂಡ ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ಕಟ್ಟುನಿಟ್ಟಾದ ಕ್ರಮಗಳಿದೆ. ಅದರ ಒಳಗಡೆನೆ ಯಾರು ದಾನ ಡೊನೇಷನ್ ಮಾಡಬಹುದು, ಯಾರು ಅರ್ಹ ವ್ಯಕ್ತಿಗಳಿದ್ದಾರೆ, ಅದರ ಪ್ರಕಾರ ನೋಡ್ಕೊಂಡು ಅರ್ಹತೆ ಇರುವಂತ ವ್ಯಕ್ತಿಗಳು ಅವರು ಅಂದ್ರೆ ಅವರ ಆರೋಗ್ಯ, ಅರ್ಹತೆ ಅಂದ್ರೆ ಅವರ ಆರೋಗ್ಯ ಸಂಜೆ 8 ಗಂಟೆವರೆಗೆ ನಾವು 3000 ಯೂನಿಟ್ಗಿನ್ನ ಅತಿ ಹೆಚ್ಚು ಡೊನೇಷನ್ ಮಾಡಿ ಒಂದು ರಾಷ್ಟ್ರ ದಾಖಲೆ ಸೃಷ್ಟಿ ಮಾಡುವ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ. ಅದೇ ಜೊತೆಗೆ 1935ನೇ ಇಸ್ವಿಯಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಸ್ವತಂತ್ರ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಮುನ್ಸಿಪಾಲಿಟಿಗೆ ತಾವು ರಾಜಕೀಯ ಪಾದಾರ್ಪಣೆ ಮಾಡಿ ಅಧಿಕಾರದ ಒಂದು ಸ್ಥಾನ ಗ್ರಹಿಸಿದ ದಿವಂಗತ MC Anjaneya Reddy ಅವರು 1935. ಸೊ ಅಂದ್ರೆ ಇವತ್ತಿಗೆ 9 ವರ್ಷಗಳ ಹಿಂದೆ ಶುರುವಾದ ನಮ್ಮ ರಾಜಕೀಯ ಜೀವನದಲ್ಲಿ ನಮ್ಮ ಚಿಂತಾಮಣಿ ಕ್ಷೇತ್ರದ ಪ್ರತಿಯೊಬ್ಬರು ನಾಗರಿಕರು ಅಂದಿನಿಂದ ಇಂದುವರೆಗೂ ನಮ್ಮ ಜೊತೆಯಲ್ಲಿ ತುಂಬಾ ಶಕ್ತಿಯುತವಾಗಿ ನಮ್ಮ ಶಕ್ತಿ ತುಂಬುತ್ತಾ ಒಂದು ಆನೆ ಬಲವನ್ನು ಕೊಡುತ್ತಾ ರಾಜಕೀಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವತ್ತೂ ಚಿಂತಾಮಣಿಯಲ್ಲಿ ರಾಜಕೀಯ ಸುಗಮವಾಗಿದ್ದಿಲ್ಲ, ತುಂಬಾ ಗಲಾಟೆ ಆಗ್ತಾ ಇದೆ. ಸಾವಿರಾರು ನಮ್ಮ ಕುಟುಂಬದ ಅಭಿಮಾನಿಗಳು ಅವರು ಒಂದು ರಕ್ತ ಚೆಲ್ಲಿಸಿ, ಅವರು ಒಂದು ಬೆವರು ಚೆಲ್ಲಿಸಿ ಈ ಒಂದು ಅಭಿಮಾನಿಗಳ ಒಂದು ಸಂಘವನ್ನು ನಿರ್ಮಿಸಿದ್ದಾರೆ. ಇದು ದೊಡ್ಡ ಕುಟುಂಬ. ಇದು ಆಂಜನೇಯ ರೆಡ್ಡಿ ಅವರ ಕುಟುಂಬ ಅಂದ್ರೆ ಕೇವಲ ಅವರ ಪುತ್ರ ಚೌಡರೆಡ್ಡಿ ಆಗಲಿ, ಚೌಡರೆಡ್ಡಿ ಅವ್ರ ಮಕ್ಕಳು ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿರೋ ಪ್ರತಿ ಒಂದು ಮನೆ ಮಕ್ಕಳು, ಆ ಮನೆಯಲ್ಲಿರುವ ತಂದೆ ತಾತಂದ್ರು ಎಲ್ಲರೂ ಆಂಜನೇಯ ರೆಡ್ಡಿ ಕುಟುಂಬಕ್ಕೆ ಸೇರಿದವರು. ಆ ರೀತಿ ನಾವು ರಾಜಕೀಯ ನಡೆಸ್ಕೊಂಡು ಬರ್ತಾ ಇರೋದ್ರಿಂದಾನೇ ಸುಮಾರು 9 ದಶಕಗಳ ಕಾಲ ಒಂದೇ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋ ಅವಕಾಶ ಸಿಕ್ಕಿದೆ. ಸ್ವತಂತ್ರ ಬಂದ ನಂತರ ಮೊದಲನೇ ಚುನಾವಣೆಯಿಂದ ಹಿಡಿದು ಮೊನ್ನೆ ನಡೆದ 23ನೇ 2023 ನಡೆದ ಚುನಾವಣೆವರೆಗೂ ಪ್ರತಿಯೊಂದು ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಕುಟುಂಬದ ಸದಸ್ಯರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಕರ್ನಾಟಕದ ಇತಿಹಾಸದಲ್ಲಿ ಈಗ 17 ಎಲೆಕ್ಷನ್ ನಡೆದಿದೆ, ಅಸೆಂಬ್ಲಿ ಎಲೆಕ್ಷನ್. 17 ಎಲೆಕ್ಷನ್ ನಲ್ಲಿ 6 ಎಲೆಕ್ಷನ್ ನಾವು ಸೋತಿದ್ದೀವಿ, 11 ಎಲೆಕ್ಷನ್ ಗೆದ್ದಿದ್ದೀವಿ. 6 ಎಲೆಕ್ಷನ್ ಅಲ್ಲಿ 2 ಎಲೆಕ್ಷನ್ ದಿವಂಗತ MC Anjaneya Reddy ಅವರು ಸೋತರು, 2 ಎಲೆಕ್ಷನ್ ನಮ್ಮ ಪೂಜ್ಯ ತಂದೆಯವರ ಚೌಡರೆಡ್ಡಿ ಅವರು ಸೋತರು, ಇನ್ನು 2 ಎಲೆಕ್ಷನ್ ಸುಧಾಕರ್ ಅವರು ಸೋತರು. ಇದು ಚರಿತ್ರೆ ಪುಟಗಳನ್ನು ನೀವು ತಿರುಗಿಸಿ ನೋಡಿದ್ರೆ ಅಂದಿನಿಂದ ಇಂದಿನವರೆಗೂ ನಮ್ಮ ಕುಟುಂಬದ ಸದಸ್ಯರು ಒಂದು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಪ್ರತಿ ಸಾರಿ ನಾವು ಅಭಿವೃದ್ಧಿ ಮಾಡಿದ್ದೀವಿ, ಈ ಒಂದು ಕೆಲಸ ಮಾಡಿದ್ದೀವಿ, ನೀವು ಅದನ್ನು ನೋಡಿ ನಮ್ಗೆ ಬೆಂಬಲಿಸಿ ಅಂತ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ನಾವು ಅದೇ ನಮ್ಮ ಚುನಾವಣೆ ಪ್ರಚಾರ. ನೀವು ಆವಾಗಿಂದಲೂ ನೋಡ್ಕೊಂಡು ಬಂದ್ರೆ ಯಾವ ಯಾವ ಕಾರಣಕ್ಕೆ ನಾವು ಸೋತಿದ್ದೀವಿ ಅಂದ್ರೆ ಅಭಿವೃದ್ಧಿ ಮಾಡಿಲ್ಲ ಅನ್ನೋ ಕಾರಣಕ್ಕಲ್ಲ. ಸೊ ಪ್ರತಿಯೊಬ್ಬ ಚಿಂತಾಮಣಿ ನಾಗರಿಕರಿಗೆ ಆ ಕೀರ್ತಿ ಸೇರುತ್ತೆ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಇಲ್ಲಿ ಬಂದು ಮಾಧ್ಯಮ ಮಿತ್ರರೆಲ್ಲ ಸಮಯ ತಗೊಂಡು ಬಂದು ಇವತ್ತಿಲ್ಲಿ ಭಾಗವಹಿಸಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂ ಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.